ಗೋವಿಂದೇಗೌಡರ ನಂತರದಲ್ಲಿ ಅತಿ ಹೆಚ್ಚಿನ ನೇಮಕಾತಿಯನ್ನ ಮಾಡಿದ ಗೌರವ ಯಾರಿಗಾದ್ರೂ ಸಲ್ಲತ್ತೆ ಅಂದ್ರೆ ಅದು ಹಿಂದಿನ ಶಿಕ್ಷಣ ಸಚಿವರಾದಂತ ಬಿ ಸಿ ನಾಗೇಶ್ ಅವರು. ಈಗ ನಿಮಗೆ ಅವಕಾಶ ಇದೆ. ಗೋವಿಂದೇಗೌಡರನ್ನ ಹೇಗೆ ನೆನಪು ಮಾಡ್ಕೊಳ್ತಾರೆ, ಬಿ ಸಿ ನಾಗೇಶ್ ಅವ್ರನ್ನ ಹೇಗೆ ನೆನಪು ಮಾಡ್ಕೊಳ್ತಾರೆ, ಮುಂದಿನ ದಿನಗಳಲ್ಲಿ ಎಲ್ಲರೂ ಕೂಡ ಮಧು ಬಂಗಾರಪ್ಪನವ್ರನ್ನ ನೆನಪಿಟ್ಕೊಳ್ಬೇಕು ಅಂದ್ರೆ ಕನಿಷ್ಠ ನೀವು ಮೂವತ್ತು ನಲವತ್ತು ಸಾವಿರ ತಕ್ಷಣಕ್ಕೆ ಅಧಿಸೂಚನೆಯನ್ನ ಮಾಡಿದ್ರೆ ಇವತ್ತು ಬಿ ಸಿ ನಾಗೇಶ್ ಅವ್ರನ್ನ ಹೇಗೆ ಸ್ಮರಿಸ್ತಾರೆ, ಮಧು ಬಂಗಾರಪ್ಪನವ್ರನ್ನ ಹಾಗೆ ಸ್ಮರಿಸ್ತಾರೆ. ಒಂದು ವೇಳೆ ನೀವು ನೇಮಕಾತಿ ಮಾಡುವಲ್ಲಿ ನೀವು ವಿಳಂಬವನ್ನ ತೋರಿದ್ದೆ ಆದ್ರೆ, ನಿರ್ಲಕ್ಷ್ಯವನ್ನ ಮಾಡಿದ್ದೆ ಆದ್ರೆ, ಇಷ್ಟೊಂದು ಪದವೀಧರರು ಏನು ವಿದ್ಯಾವಂತರು ನಿರುದ್ಯೋಗಿಗಳಾಗಿದ್ದಾರೆ, ಅವರ ನಿರೀಕ್ಷೆಯನ್ನ ಖಾಲಿ ಇರುವಂತಹ ಹುದ್ದೆಗಳನ್ನ ತುಂಬೋದಕ್ಕೆ ನಿಮ್ಮಿಂದ ಸಾಧ್ಯ ಆಗಲಿಲ್ಲ ಅಂದ್ರೆ ಲಕ್ಷಾಂತರ.